ಗೋವಿಂದರಾಜನಗರ ಕ್ಷೇತ್ರದ ಬಿಜೆಪಿಯಲ್ಲಿ ಭುಗಿಲೆದ್ದಿರುವಂತಹ ಭಿನ್ನಮತಕ್ಕೆ ಬೆಂಗಳೂರು ದಕ್ಷಿಣ ಬಿಜೆಪಿ ಅಧ್ಯಕ್ಷ ಸಿಕೆ ರಾಮಮೂರ್ತಿ ಪ್ರತಿಕ್ರಿಯೆ ನೀಡಿದ್ದಾರೆ. ಬಿಜೆಪಿ ಪಕ್ಷ ಇಬ್ಬರನ್ನು ಒಟ್ಟಾಗಿ ತೆಗೆದುಕೊಂಡು ಹೋಗುವಂತಹ ಕೆಲಸವನ್ನ ಮಾಡುತ್ತೆ. ನಾಯಕರ ದೂರಿನ ಪ್ರತಿಯನ್ನ ರಾಜ್ಯಾಧ್ಯಕ್ಷರು ಹಾಗೂ ವಿಪಕ್ಷ ನಾಯಕರ ಗಮನಕ್ಕೆ ತಂದಿದ್ದೇನೆ ಅಂತ ಹೇಳಿ ಮಾತನಾಡಿದ್ರು. ಇನ್ನು ಈ ಬಗ್ಗೆ ಮಾತನಾಡಿದಂತಹ ಉಮೇಶ್ ಶೆಟ್ಟಿ, ಕಳೆದ ಚುನಾವಣೆಯಲ್ಲಿ 70,000 ಮತಗಳು ಬಂದರೂ ಕೂಡ ಮಂಡಲ ಅಧ್ಯಕ್ಷ ವಿಶ್ವನಾಥ್ ಬೇಜವಾಬ್ದಾರಿತನದಿಂದಾಗಿ ಸೋತಿದ್ದೇನೆ. ಇದರ ಹಿಂದೆ ಕಾಣದಂತಹ ಕೈ ಇದೆ, ಅದನ್ನ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ನಾನು ಯಾವುದೇ ಪಕ್ಷ ವಿರೋಧಿ ಕೆಲಸವನ್ನ ಮಾಡ್ತಿಲ್ಲ ಅಂತ ಹೇಳಿ ಮಾತನಾಡಿದ್ರು.
ನಮ್ಮ ವ್ಯಾಪ್ತಿಗೆ 10 ವಿಧಾನಸಭಾ ಕ್ಷೇತ್ರಗಳು ಬರ್ತಾ ಇದೆ. ಸೊ ಎಲ್ಲೂ ಕೂಡ ಗಲಿಬಿಲಿ ಆಗಿಲ್ಲ. ಎಲ್ಲ ಕಡೆ ಗೆದ್ದಂಥ MLAಗಳಿದ್ದಾರೆ, ಸೋತಂಥ ಅಭ್ಯರ್ಥಿಗಳಿದ್ದಾರೆ, ಎಲ್ಲ ಕೂಡ ಒಟ್ಟಿಗೆ ತಗೊಂಡು ಹೋಗ್ತಿದ್ದಾರೆ, ಎಕ್ಸೆಪ್ಟ್ ಗೋವಿಂದರಾಜನಗರ ತಗೊಂಡು ಹೋಗ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಇದು ಸರಿಯಲ್ಲ, ಇದು ನಮಗೂ ಕೂಡ ಭಾಳ ಬೇಜಾರಾಯಿತು. ಆ ದೃಷ್ಟಿಯಿಂದ ಇದು ಗಮನಕ್ಕೆ ತೊಗೊಂಬಂದಿದ್ವಿ. ಇದನ್ನ ನಾವು ಸರಿ ಮಾಡ್ತೀವಿ. ಯಾಕೆಂದರೆ ಎಲ್ಲರೂ ಕೂಡ ಮೋದಿ ಲೈಕ್ ಮಾಡೋರು, ಎಲ್ಲರೂ ಕೂಡ ರಾಜ್ಯಾಧ್ಯಕ್ಷರಿಗೆ ಬೆಲೆಯನ್ನು ಕೊಡುವಂಥವ್ರು, ಎಲ್ಲ ಅವರವರಲ್ಲಿ ಸಣ್ಣ ಪುಟ್ಟ ನಾನು ಈ ಕೆಲಸ ಮಾಡಬೇಕು, ನಮ್ಮ ಕಾರ್ಯಕರ್ತರು ಈ ಕೆಲಸ. ಇದರಲ್ಲಿ BJP ಬಗ್ಗೆ ಯಾರಿಗೂ ಒಡಕಿಲ್ಲ. ಅಲ್ಲಿರುವಂಥ ಸ್ಥಳೀಯ ಕಾರ್ಯಕರ್ತರ ಮಧ್ಯೆ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳಾಗಿದೆ.
ಪಾಪ ನಮ್ಮ ಅಧ್ಯಕ್ಷರು ಚುನಾವಣೆ ಸಂದರ್ಭದಲ್ಲೂ ಆರೋಗ್ಯ ಇರಲಿಲ್ಲ ಅವರಿಗೆ. ಅದಕ್ಕಿಂತ ಮೊದಲಿಂದಲೂ ಅವ್ರಿಗೊಂದು 2-3 ವರ್ಷದಿಂದ ಆರೋಗ್ಯದಲ್ಲಿ ತುಂಬ ಏರುಪೇರಾಗಿತ್ತು. ತಕ್ಕ ಮಟ್ಟಿಗೆ ಚುನಾವಣೆ ಸಂದರ್ಭದಲ್ಲಿ ಇದ್ದರು. ಅದಾದ ನಂತರ ಪಾಪ ಕಂಪ್ಲೀಟ್ ಅವ್ರ ಪಾಡಿಗೆ ಅವ್ರು ಸೈಲೆಂಟ್ ಆಗಿದ್ದರು. ಯಾವುದೇ ಒಂದು ಪಕ್ಷದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಕೊಟ್ಟರೆ ಯಾವ ಒಂದು ಕಾರ್ಯಕ್ರಮವನ್ನು ಅವರು ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಕಾರಣ, ಗೋವಿಂದರಾಜನಗರದಲ್ಲಿ ಅಭ್ಯರ್ಥಿಯಾಗಿದ್ದ ನಾನು ಸೋತೆ. ಸೋತ ನಂತರ ಹಲವಾರು ಬದಲಾವಣೆಗಳಾಯಿತು. ಹೊಸ ಶಾಸಕರು ಗೆದ್ದ ಮೇಲೆ ಕಾಮನ್ ಒಂದಷ್ಟು ಜನ ಅವರ ಆರ್ಭಟಗಳು ನಡೀತಾ ಇತ್ತು. ನಮ್ಮ ಕಾರ್ಯಕರ್ತರೆಲ್ಲ ಎಲ್ಲೋ ಒಂದು ಕಡೆ ಸೈಲೆಂಟ್ ಆಗಿಬಿಟ್ರು. ಅಂಥ ಸಂದರ್ಭದಲ್ಲಿ ಇವತ್ತು ಕಳೆದ ಒಂದು 10 ತಿಂಗಳಿಂದ ಅಧ್ಯಕ್ಷರು ಯಾವುದೇ ಕಾರ್ಯಕ್ರಮ ಮಾಡಿಲ್ಲ ಆದರೂ ನಾನೊಬ್ಬ ಕ್ಷೇತ್ರದ ಪ್ರತಿನಿಧಿಯಾಗಿ, ಜನಪ್ರತಿನಿಧಿಯಾಗಿ ಸುಮಾರು 70,000 ಮತ ಪಡೆದ ಮೇಲೆ ನನ್ನ ಕಾರ್ಯಕರ್ತರನ್ನು ರಕ್ಷಣೆ ಮಾಡಿಕೊಂಡು ನನ್ನ ಪಕ್ಷದ ಕೆಲಸವನ್ನು ಮಾಡಬೇಕಾದ ದೊಡ್ಡ ಜವಾಬ್ದಾರಿ ನನ್ನ ಮೇಲೆ ಪಕ್ಷ ಕೊಟ್ಟಿದೆ. ಇಂಥ ಸಂದರ್ಭದಲ್ಲಿ ಪಾಪ ಅಧ್ಯಕ್ಷರು ಎಲ್ಲೋ ಒಂದು ಕಡೆ ಒಂದು 2-3 ದಿನದಿಂದ ಒಂಚೂರು ಅಲರ್ಟ್ ಆಗಿ ಎದ್ದಿದ್ದಾರೆ. ಬೆಳಿಗ್ಗೆ ಪಕ್ಷದ ಕಚೇರಿಯಲ್ಲಿ ಮೀಟಿಂಗಲ್ಲಿದ್ದಾಗ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರ ಹತ್ರ ಚರ್ಚೆ ಮಾಡಿ ನಾನು ನೇರವಾಗಿ ಸಭೆಯನ್ನು ವಿಶೇಷ ಸಭೆಯಾಗಿ ಪರಿವರ್ತನೆ ಮಾಡಿ ಪಕ್ಷದ ಚುನಾವಣಾ ದೃಷ್ಟಿಯಲ್ಲಿ ಪಕ್ಷ ಹಲವಾರು ಕೆಲಸ ಕಾರ್ಯಗಳನ್ನು ಕೊಟ್ಟಿದೆ ನಮಗೆ. ಆ ಕೆಲಸ ಕಾರ್ಯದ ಬಗ್ಗೆ ಯಾಕಂದರೆ 400-500 ಜನ ಕಾರ್ಯಕರ್ತರು ಆವಾಗಲೇ ನಾವು ಆಹ್ವಾನ ಮಾಡಿಬಿಟ್ಟಿದ್ದೇವೆ. ಅವರೆಲ್ಲರಿಗೂ ಕರೆದು ಪಕ್ಷದ ಮುಂದಿನ ಚುನಾವಣೆಯ ರೂಪರೇಷೆಯ ಬಗ್ಗೆ ನಾವು ಕಾರ್ಯಕ್ರಮ ಮಾಡಿದ್ದೇವೆ. ಕಾರ್ಯಕ್ರಮ ಮಾಡಿದ್ದು ಪಕ್ಷದ ಕಾರ್ಯಕ್ರಮ, ನನ್ನ ಸ್ವಂತ ಕಾರ್ಯಕ್ರಮ ಏನು ನಾನು ಮಾಡಿಲ್ಲ. ಸ್ವಂತ ಕಾರ್ಯಕ್ರಮ ಮಾಡಿದರೆ ಇವ್ರ ಹತ್ರ ಯಾರು ಕೇಳೋದು ಅವಶ್ಯಕತೆ ಇಲ್ಲ.